ಪ್ರೀತಿಯ ವೀಕ್ಷಕರ ಗಮನಕ್ಕೆ, ನಮ್ಮ ಪ್ರತಿಯೊಂದು ಸಂಚಿಕೆಯನ್ನ ಅಭಿಮಾನ ಮತ್ತು ಆಸಕ್ತಿಯಿಂದ ವೀಕ್ಷಿಸಿ ಕಮೆಂಟ್ ಹಾಗೂ ಲೈಕ್ಗಳನ್ನು ಕೊಡ್ತಿರೋ ನಿಮಗೆ ನಾವು ಸದಾ ಆಭಾರಿ. ಇದೇ ರೀತಿ ಅಜಿತ್ ಹನುಮಕ್ಕನವರ್ ಸುವರ್ಣ ಯುಗ ಸಂಚಿಕೆಗೂ ಭಾರೀ ಬೆಂಬಲ ಹಾಗೂ ಪ್ರತಿಕ್ರಿಯೆಯನ್ನ ವ್ಯಕ್ತಪಡಿಸಿದ್ದೀರಿ. ಆದರೆ ಕೆಲವು ಹಿತಾಸಕ್ತಿಗಳ ಕಾರಣಕ್ಕೆ ಕಾಪಿರೈಟ್ ಅಡಿಯಲ್ಲಿ ಸಂಚಿಕೆಯನ್ನ ಡಿಲೀಟ್ ಮಾಡಿಸಲಾಗಿದೆ. ಹಾಗಾಗಿ ಆ ಸಂಚಿಕೆಯನ್ನ ಕಾಪಿರೈಟಿಗೆ ಸಂಬಂಧಪಟ್ಟ ಲೋಪಗಳನ್ನ ಸರಿಪಡಿಸಿ ಮತ್ತೆ ಯಥಾವತ್ತಾಗಿ ಅದೇ ಎಪಿಸೋಡನ್ನ ನಿಮಗಾಗಿ ಪ್ರಸಾರ ಮಾಡ್ತಿದ್ದೀವಿ. ಮತ್ತೊಮ್ಮೆ ನೀವು ಅದೇ ಬೆಂಬಲ, ಪ್ರೀತಿ, ವಿಶ್ವಾಸವನ್ನ ತೋರಿ ಲೈಕ್ಸ್ ಹಾಗೂ ಕಮೆಂಟ್ಗಳ ಸುರಿಮಳೆಯನ್ನ ಸುರಿಸಬೇಕಾಗಿ ಈ ಮೂಲಕ ಕೇಳಿಕೊಳ್ತಾ ಇದ್ದೀವಿ. ನಿಮ್ಮ ಪ್ರೀತಿಯೊಂದೇ ನಮ್ಮ ಶಕ್ತಿ.
ನಮಸ್ಕಾರ, ನಾನು ಅಜಿತ್ ಹನುಮಕ್ಕನವರ್.
ಸೌಜನ್ಯ ಎಫೆಕ್ಟ್, ಅಜಿತ್ ಹನುಮಕ್ಕನವರ್ ಔಟ್. ಅಜಿತ್ಗೆ ಪರ್ಯಾಯವಾಗಿ ಬಂದ್ರ ರಕ್ಷಿತ್ ಶೆಟ್ಟಿ. ಅಜಿತ್ ಹನುಮಕ್ಕನವರ್ ಸುವರ್ಣ ಯುಗ ಅಂತ್ಯವಾಯ್ತಾ? ಸುವರ್ಣ ಚಾನೆಲ್ ಸಂಧಿಕಾಲಕ್ಕೆ ಬಂದು ಸುವರ್ಣ ಸಂಧಿಯಾಗಿ ಸಂದಿಗ್ಧ ಪರಿಸ್ಥಿತಿಗೆ ಬಂದ ಹಾಗಿದೆ.
ನಮಸ್ಕಾರ, ನಾನು ಅಜಿತ್ ಹನುಮಕ್ಕನವರ್.
ಒಂದೊಮ್ಮೆ TV9 ಚಾನೆಲ್ಗೆ ಸ್ಪರ್ಧೆ ಕೊಡೋ ಮಟ್ಟಕ್ಕೆ ಬೆಳೆದಿದ್ದ ಸುವರ್ಣ ನ್ಯೂಸ್ ಈಗ TV9 ವಾಹಿನಿಯ ಅರ್ಧದಷ್ಟು ಟಿಆರ್ಪಿ ಕೂಡ ಇಲ್ಲ. ಹೀಗಾಗಿ ಅಜಿತ್ ಹನುಮಕ್ಕನವರ್ ಕುರ್ಚಿ ಬುಡಕ್ಕೆ ಬೆಂಕಿ ಬಿದ್ದಿದೆ. ಸುವರ್ಣ ಆಡಳಿತ ಮಂಡಳಿ ಈಗಾಗಲೇ ಆ ಜಾಗಕ್ಕೆ ಮತ್ತೊಬ್ಬ ನಿರೂಪಕ ರಕ್ಷಿತ್ ಶೆಟ್ಟಿಯನ್ನ ನ್ಯೂಸ್ ಎಡಿಟರ್ ಆಗಿ ಕರೆಸಿಕೊಂಡಾಗಿದೆ. ಇದು ಅಜಿತ್ ಹನುಮಕ್ಕನವರನ್ನ ನೇರವಾಗಿ ಹೊರ ಹಾಕದಿದ್ರು ಕಡೆಗಣಿಸೋದಕ್ಕೆ ಮಾಡಿದಂತಹ ತಂತ್ರ. ಇದು ಏಷ್ಯಾನೆಟ್ ಮಾಲೀಕರ ಉಪಾಯವೂ ಹೌದು. ಅವರು ನೇರವಾಗಿ ಕೆಲಸದಿಂದ ತೆಗೆದು ಹಾಕೋದಿಲ್ಲ, ಅವರೇ ಕೆಲಸ ಬಿಟ್ಟು ಹೋಗೋದಕ್ಕೆ ಏನೇನು ಮಾಡಬೇಕೋ ಎಲ್ಲವನ್ನೂ ಮಾಡ್ತಾರೆ. ಈ ಹಿಂದೆಯೂ ಒಬ್ಬ ಸಂಪಾದಕರು ಕೆಲಸ ಮಾಡ್ತಾ ಇರುವಾಗಲೇ ಸಂಪಾದಕರು ಬೇಕಾಗಿದ್ದಾರೆ ಅಂತ ಜಾಹೀರಾತು ಕೊಟ್ಟು ಮುಜುಗರಕ್ಕೆ ಈಡು ಮಾಡಿದ್ರು. ಕೆಲವು ತಿಂಗಳ ಹಿಂದೆ ಒಂದು ಮಟ್ಟದ ಗೌರವ ಹಾಗೂ ತೂಕ ಇಟ್ಟುಕೊಂಡಿದ್ದ ಸುವರ್ಣ ನ್ಯೂಸ್ ಯಾವಾಗ ಸೌಜನ್ಯ ಹೋರಾಟಗಾರರ ವಿರುದ್ಧ ನಿಂತು ಅವರ ಬಗ್ಗೆ ಅಪಪ್ರಚಾರ ಶುರು ಮಾಡ್ತೋ ಅಲ್ಲಿಂದ ಟಿಆರ್ಪಿಯನ್ನಷ್ಟೇ ಅಲ್ಲ, ತನ್ನ ಮೌಲ್ಯವನ್ನು ಕಳೆದುಕೊಂಡಿತ್ತು.
ಸುಳ್ಳಿ ಅದಾರ ಅದಾರಲ್ರಿ, ಅಜಿತ್ ಹನುಮಕ್ಕ ಅದಾರ, ಪಬ್ಲಿಕ್ ಟಿವಿ ಅದಾರ, ಮತ್ತ ಇನ್ನೊಂದು ಸುವರ್ಣ ಅದೊಂದು ಟಿವಿ ಐತಿ. ನಾವೆಲ್ಲ ಕಾಮೆಂಟ್ ಕೊಟ್ಟವ್ರು ಬುರಡೆ ಗ್ಯಾಂಗ.
ಅತ್ಯಾಚಾರಕ್ಕೊಳಗಾಗಿ ನೊಂದ ಹೆಣ್ಣು ಮಗಳನ್ನ ಹಾಗೂ ಅವರ ಕುಟುಂಬವನ್ನ ಅವಮಾನಿಸಿಕೊಂಡು ನ್ಯಾಯದ ವಿರುದ್ಧವಾಗಿ ನಿಂತವರನ್ನ ಹೀರೋಗಳ ಹಾಗೆ ವೈಭವೀಕರಿಸಿದ ಪರಿಣಾಮ ಸುವರ್ಣ ನ್ಯೂಸ್ ಟಿಆರ್ಪಿಯಲ್ಲಿ ಭಾರೀ ಕುಸಿತ ಕಂಡಿತ್ತು.
ಚಾನೆಲ್ಗಳು ಯಾವಾಗ ಜನಸಾಮಾನ್ಯರ ನ್ಯಾಯದ ಪರವಾಗಿ ನಿಲ್ಲೋದ್ ಬಿಟ್ಟು ಪ್ರಭಾವಿಗಳ ಪರ, ಅತ್ಯಾಚಾರಿಗಳ ಪರ ನಿಲ್ಲೋದಕ್ಕೆ ಶುರು ಮಾಡಿದ್ವೋ ಆಗ ಜನ ಸಾರ ಸಗಟಾಗಿ ಸ್ಯಾಟಲೈಟ್ ನ್ಯೂಸ್ ಚಾನೆಲ್ಗಳನ್ನ ತಿರಸ್ಕಾರ ಮಾಡಿಬಿಟ್ಟಿದ್ದಾರೆ.
ನಾವು ಯಾವ ಥರ ದುಡ್ಡು ಕಟ್ಟಿ ನಿಮ್ಮನ್ನ ಚಾನಲ್ ನೋಡ್ಬೇಕು? ನಾವು ಏನು ನೋಡ್ಬೇಕು ನಿಮ್ಮನ್ನ? ಬೆಳಗ್ಗೆದ್ದು ನೋಡಿ ಆನ್ ಮಾಡೋಕ್ಕೆ ಬೇಜಾರಾಗುತ್ತಲ್ಲ, ಚಾನಲ್ ಆನ್ ಮಾಡಿದ್ರೆ ಬೇಜಾರಾಗುತ್ತಲ್ಲ, ಆಫ್ ಮಾಡಿದ್ರು ಸುಮ್ಮನೆ ಅನ್ನಿಸ್ತದಲ್ಲ. ಯೂಟ್ಯೂಬ್ ಚಾನಲ್ಲೇ ನೋಡೋಣ ಅನ್ಸ್ತದೆ, ಸುವರ್ಣ ಎಲ್ಲರೂ.
ಈಗ ಜನಗಳಿಗೂ ಸುದ್ದಿಗಾಗಿ ಇಂತಹ ಚಾನೆಲ್ಗಳನ್ನ ನೆಚ್ಕೊಳ್ಬೇಕಾದ ಅಗತ್ಯವೂ ಇಲ್ಲ. ಈಗ ಡಿಜಿಟಲ್ ನ್ಯೂಸ್ ಚಾನೆಲ್ಗಳು ಸ್ಯಾಟಲೈಟ್ ನ್ಯೂಸ್ ಚಾನೆಲ್ಗಳಿಗಿಂತ ಮೊದಲು ಸುದ್ದಿಯನ್ನ ಕೊಡುತ್ತವೆ. ಹಾಗಾಗಿ ಜನವಿರೋಧಿಯಾಗಿ ನಡೆದುಕೊಂಡ್ರೆ ಯಾವ ಚಾನೆಲ್ಗಳಿಗೂ ಉಳಿಗಾಲವಿಲ್ಲ. ಅಜಿತ್ ಹನುಮಕ್ಕನವರ್ ಬಹುಶಃ ಸೌಜನ್ಯ ಹೋರಾಟದ ವಿರುದ್ಧ ನಿಲ್ಲುವ ತನಕ ಘನತೆ ಗೌರವವನ್ನ ಉಳಿಸಿಕೊಂಡಿದ್ರು. ದೇಶ ಹಾಗೂ ಧರ್ಮದ ವಿಚಾರದಲ್ಲಿ ಅವರ ನಿಲುವು ಒಂದು ವರ್ಗದವರಿಗಂತೂ ಇಷ್ಟ ಆಗ್ತಾ ಇತ್ತು.
ಎಲ್ಲಿ ತನಕ ಅಭಿಪ್ರಾಯ ವ್ಯಕ್ತಪಡಿಸೋದಕ್ಕೆ ಅವಕಾಶ ಇರುತ್ತೋ ಅಲ್ಲಿ ತನಕ ಮಾತ್ರ ನಾನು ಜರ್ನಲಿಸಮಲ್ಲಿರೋದು. ನಾಳೆಯಿಂದ ನೀನು ಅಭಿಪ್ರಾಯ ಹೇಳಬೇಡ, ಬರೀ ಸುದ್ದಿ ಅಷ್ಟೇ ಹೇಳಂದ್ರೆ ನಾನು ಬೇರೆ ಏನೋ ಕೆಲಸ ಮಾಡ್ಕೊಂಡು ಊರಿಗೂ ತೋಟ ಮಾಡ್ಕೊಂಡಿರ್ತೀನಿ ನಾನು.
ಆದರೆ ಸೌಜನ್ಯ ಹೋರಾಟವನ್ನ ಹತ್ತಿಕ್ಕುವ ಪ್ರಯತ್ನದಲ್ಲಿ ಅಜಿತ್ ಹನುಮಕ್ಕನವರ್ ಮಾಡಿದ ಅವಾಂತರಗಳು ಅವರ ವ್ಯಕ್ತಿತ್ವವನ್ನೇ ಹಾಳು ಮಾಡಿಬಿಡ್ತು.
ಧರ್ಮಸ್ಥಳದ ವಿಷಯ ಮಾತಾಡ್ತಾ ಇದ್ದೀವಿ. ಚಕ್ರವರ್ತಿ ಸೂಲಿಬೆಲೆ ಅವರು ಇವತ್ತಿನ ನಮ್ಮ ಅತಿಥಿ. ಅವರನ್ನು ಪ್ರಶ್ನಿಸೋದಕ್ಕೆ ಅನೇಕರು ಬಂದಿದ್ದಾರೆ.
ವಿಚಿತ್ರ ಅಂದ್ರೆ ತಾನು ಕೆಳಗೆ ಬಿದ್ದು ಹೋಗ್ತಿದ್ದೀನಿ ಅಂತ ಗೊತ್ತಾದ ಮೇಲೂ ಅದನ್ನೇ ಅಸಹ್ಯ ಮಟ್ಟದಲ್ಲಿ ಮುಂದುವರಿಸುವ ಅನಿವಾರ್ಯತೆಗೆ ಬಿದ್ದಿದ್ರು. ಇವರ ನಿಲುವನ್ನ ಮೊದಲಿನಿಂದ ವಿರೋಧಿಸಿಕೊಂಡು ಬಂದವರು ಬಿಡಿ, ಇವರನ್ನ ಇಷ್ಟಪಡ್ತಿದ್ದವರೇ ಅಜಿತ್ ಯಾಕೆ ಹೀಗಾಗಿ ಬಿಟ್ರು ಅಂತ ಬೇಸರವನ್ನ ಮಾಡ್ಕೊಳ್ತಾರೆ. ಧರ್ಮಸ್ಥಳ ಪ್ರಕರಣದಲ್ಲಿ ಪ್ರಭಾವ ಹಾಗೂ ಪ್ರಸಾದದ ಆಮಿಷಕ್ಕೆ ಒಳಗಾಗಿ ಸೌಜನ್ಯ ಹೋರಾಟವನ್ನ ಅವರು ಹಣಿಯಲು ಪ್ರಯತ್ನ ಮಾಡ್ತಿದ್ದ ರೀತಿ ನಿಜಕ್ಕೂ ರೇಜಿಗೆ ಹುಟ್ಟಿಸಿತ್ತು. ಇದಕ್ಕಾಗಿ ಸುವರ್ಣ ನ್ಯೂಸ್ನಲ್ಲಿ ಕುಳಿತುಕೊಳ್ಳುವಷ್ಟು ಯೋಗ್ಯತೆಯೂ ಇಲ್ಲದವರನ್ನ ಕರೆಸಿಕೊಂಡು ಗಂಟೆಗಟ್ಟಲೆ ಪ್ರಭಾವಿಗಳ ಪರ ಮಾತನಾಡಿಸಿದ್ದು ಜನಕ್ಕೆ ಅಸಹ್ಯವನ್ನ ಹುಟ್ಟಿಸಿತ್ತು.
ವಸಂತ್ ಗಿಳಿಯಾರ್ ಅವರು ಇವತ್ತು ನಮ್ಮ ಸ್ಟುಡಿಯೋದಲ್ಲಿದ್ದಾರೆ. ಆಗದೆಲ್ಲ ಒಳ್ಳೆಯದಕ್ಕೆ, ಆಗದೆಲ್ಲ ಒಳ್ಳೆಯದಕ್ಕೆ. ಧರ್ಮಸ್ಥಳದ ಈ ಮಹಾಪ್ರಹಸನದ ವಿಷಯದಲ್ಲಿ ಆ ಮಾತು ಸತ್ಯ ಅನ್ನಿಸ್ತಾ ಇದೆ.
ಈ ನಡುವೆ ಅಜಿತ್ ಹನುಮಕ್ಕನವರ್ ಧರ್ಮ ಯಾವುದು ಅನ್ನೋ ವಿಚಾರದಲ್ಲೂ ಒಂದಷ್ಟು ಚರ್ಚೆ ಆಯಿತು. ಚರ್ಚೆಯ ಸಂದರ್ಭದಲ್ಲಿ ಯಾರೋ ಒಬ್ರು ನೀವು ಜೈನರೋ ಹಿಂದುವೋ ಅಂತ ಕೇಳಿದಾಗ ಅಜಿತ್ ನನ್ನ ಧರ್ಮ ಸಾರ್ವಜನಿಕ ವೇದಿಕೆಯಲ್ಲಿ ಯಾಕೆ ಚರ್ಚೆ ಆಗ್ಬೇಕು ಅಂತ ಪ್ರಶ್ನೆ ಕೇಳಿದವರನ್ನೇ ಅವಮಾನಿಸಿದ್ರು.
ಪ್ರಶ್ನೆ ಕೇಳೋರೇನ್ರಿ, ಏನೇನೋ ಕೇಳ್ತಾರೆ. ನಾನು ಯಾಕೆ ಡಿಸ್ಕಸ್ ಆಗ್ಬೇಕು ಹೇಳಿ? ನನ್ನ ಧರ್ಮ ಮತ್ತು ನನ್ನ ಜಾತಿ ಯಾಕೆ ಪಬ್ಲಿಕ್ ಪ್ಲಾಟ್ಫಾರ್ಮಲ್ಲಿ ಡಿಸ್ಕಸ್ ಆಗಬೇಕು?
ಅಗತ್ಯ ಇಲ್ಲದೆ ಇದ್ರೂ ಯಾರ್ಯಾರದೋ ಜಾತಿ ಧರ್ಮ ವೈಯಕ್ತಿಕ ವಿಚಾರಗಳನ್ನೆಲ್ಲ ಚರ್ಚೆ ಮಾಡುವ ಅಜಿತ್ ಹನುಮಕ್ಕನವರ್ ತನ್ನ ವಿಚಾರ ಬಂದಾಗ ಮಾತ್ರ ತೀರಾ ಪರ್ಸನಲ್ ಆಗಿ ತಗೋತಾರೆ. ಇಷ್ಟಕ್ಕೂ ತನ್ನ ಧರ್ಮ ಯಾವುದು ಅಂತ ಹೇಳಿದ್ರು ಮುಗಿದು ಹೋಗ್ತಾ ಇತ್ತು. ತನ್ನ ಧರ್ಮ ಯಾವುದು ಅಂತ ಹೇಳೋದು ಅವಮಾನಕರ ವಿಚಾರವೇನೂ ಅಲ್ವಲ್ಲ. ಇದೇ ಅಜಿತ್ ಹನುಮಕ್ಕನವರ್ ದರ್ಶನ್ ಪ್ರಕರಣದಲ್ಲಿ 3 ತಿಂಗಳ ಕಾಲ ದರ್ಶನ್ಗೆ ಸಭ್ಯತೆ ಹಾಗೂ ಸಂಸ್ಕೃತಿಯ ವರ್ಕ್ಶಾಪ್ ಮಾಡಿದ್ರು.
ಫಸ್ಟಿಗೆ ವಿಚಾರ ಮಾಡಿದ್ದು ದರ್ಶನ್ ಫೋಟೋ ಝೂಮ್ ಹಾಕಿದರೆ ಸುದ್ದಿ ಏನಿತ್ತು? ಈ ಮನುಷ್ಯ
ಜೈಲಿನ DGPಯಿಂದ ಹಿಡಿದು ಹೈಕೋರ್ಟ್ ತನಕ ಹೇಳ್ಕೊಂಡು ಬಂದಿರೋದೇನು, ಮನೆ ಊಟ ಬೇಕನ್ನೋದಕ್ಕೆ ಹೆವಿ ವೇಟ್ ಲಾಸ್ ಆಗಿಬಿಟ್ಟಿದೆ ಅಂತ. ಫೋಟೋ ಝೂಮ್ ಮಾಡಿ ನೋಡ್ರೆ ದನ ಇದ್ದಂಗಿದ್ದಾನೆ, ಹೈವಾನ, ಯಾವ ವೇಟ್ ಲಾಸು ಇಲ್ಲ, ಏನಿಲ್ಲ. ಫೋಟೋ ಝೂಮ್ ಮಾಡಿ ನೋಡ್ರೆ ದನ ಇದ್ದಂಗಿದ್ದಾನೆ, ಹೈವಾನ, ಯಾವ ವೇಟ್ ಲಾಸು ಇಲ್ಲ, ಏನಿಲ್ಲ.
ಆದರೆ ಇದರ ಹಿಂದೆಯೇ ಅಜಿತ್ ಅವರದ್ದು ಅನ್ನಲಾದ ಕುಡಿದು ತೂರಾಡ್ತಾ ಇದ್ದಂತಹ ಒಂದು ವಿಡಿಯೋ ಹರಿದಾಡಿತ್ತು. ಈ ವಿಡಿಯೋ ವೈರಲ್ ಆಗಿ ಸುವರ್ಣ ನ್ಯೂಸ್ ಇಮೇಜ್ಗೂ ಡ್ಯಾಮೇಜ್ ತಂದಿತ್ತು. ಕನಿಷ್ಠ ಇದರ ಬಗ್ಗೆ ಅಜಿತ್ ಅವರು ಒಂದು ಸ್ಪಷ್ಟೀಕರಣವನ್ನು ಕೊಡಲಿಲ್ಲ. ಆದರೆ ಆ ವೈರಲ್ ವಿಡಿಯೋ ನಂತರ ಅವರ ಆತ್ಮವಿಶ್ವಾಸ, ನೈತಿಕ ಸ್ಥೈರ್ಯ ಕುಸಿದು ಹೋಗಿದ್ದು ಮಾತ್ರ ವೀಕ್ಷಕರಿಗೆ ಗೊತ್ತಾಗಿತ್ತು. ಇದಾದ ನಂತರ ಧರ್ಮಸ್ಥಳ ಪ್ರಕರಣದಲ್ಲಿ ತೀರಾ ಸ್ವಾಭಿಮಾನ ಬಿಟ್ಟು ಒನ್ ಸೈಡೆಡ್ ಸ್ಟೋರಿ ಮಾಡೋದಕ್ಕೆ ನಿಂತರೋ ಅಜಿತ್ ಹನುಮಕ್ಕನವರ್ ಇಷ್ಟು ವರ್ಷ ಗಳಿಸಿಕೊಂಡಿದ್ದ ಗೌರವ, ವಿಶ್ವಾಸವನ್ನ ಮಣ್ಣು ಪಾಲು ಮಾಡಿಕೊಂಡ್ರು. ಮುಂದೆ ರಾಜಕೀಯಕ್ಕೆ ಬರಬೇಕು ಅನ್ನೋ ಇವರ ಕನಸಿಗೂ ಇದು ಕೊಳ್ಳಿ ಇಟ್ಟಿದೆ. ಇದೀಗ ಸುವರ್ಣ ನ್ಯೂಸ್ ಮ್ಯಾನೇಜ್ಮೆಂಟ್ಗೆ ಅಜಿತ್ ಅವರಿಂದ TRP ಬರೋದಿಲ್ಲ ಅಂತ ಗೊತ್ತಾಗಿದೆ. ಬರೋದ್ ಬಿಡಿ, ಇರೋ TRPಯು ಪಾತಾಳಕ್ಕೆ ಕುಸಿದು ಹೋಗುತ್ತೆ ಅಂತ ಅರ್ಥ ಆಗಿದೆ. ಹಾಗಾಗಿ ಅಧಿಕೃತವಾಗಿ ಅಜಿತ್ ಹನುಮಕ್ಕನವರವರನ್ನ ತೆಗೆಯದೇ ಇದ್ರೂ ಆ ಜಾಗಕ್ಕೆ ರಕ್ಷತ್ ಶೆಟ್ಟಿಯವರನ್ನ ತಂದು ಕೂರಿಸಿದ್ದಾರೆ. ನಿಧಾನವಾಗಿ ಸುವರ್ಣ ನ್ಯೂಸ್ ಚಾನೆಲ್ನಲ್ಲಿ ಅಜಿತ್ ಅವರನ್ನ ಕಡೆಗಣಿಸೋದಕ್ಕೆ ಶುರು ಮಾಡ್ತಾರೆ. ನಂತರ ಅವರೇ ಅಲ್ಲಿಂದ ಹೊರಗೆ ಬರೋ ಹಾಗೆ ಮಾಡ್ತಾರೆ ಅನ್ನೋದು ಸದ್ಯ ಮೀಡಿಯಾ ಪಡಸಾಲೆಯಲ್ಲಿ ಓಡಾಡ್ತಾ ಇರುವಂತಹ ತಾಜಾ ಸುದ್ದಿ. ಅಲ್ಲಿಗೆ ಧರ್ಮಸ್ಥಳದ ಪ್ರಕರಣದ ಹೋಲಿಕೆಯ ಕಾರಣಕ್ಕೆ ಅಜಿತ್ ಹನುಮಕ್ಕನವರ ಸುವರ್ಣ ಯುಗ ಮುಗಿದು ಹೋಯ್ತಾ ಅನ್ನೋ ಪ್ರಶ್ನೆ ಹುಟ್ಕೊಂಡಿದೆ.